ನಮಸ್ಕಾರ, ನಾನು ನಿಮ್ಮ ದಿವ್ಯಾ ರಾಜೇಶ್ ಹಾಗರಗಿ. ಈ ವಿಡಿಯೋ ಮಾಡಕ ಕಾರಣ ಏನು ಅಂತಂತಂದ್ರೆ, kalaburgiಯ ಮಾನ್ಯ ಉಸ್ತುವಾರಿ ಸಚಿವರಾಗಿರುವಂತಹ Priyank Kharge ಅವರೇ, ತಮ್ಮ ಸರ್ಕಾರ ಬಂದು 2.5 ವರ್ಷಗಳಾಯಿತು. ಭಾರತೀಯ ಜನತಾ ಪಾರ್ಟಿ ಸರ್ಕಾರದಲ್ಲಿ ಇದ್ದಾಗ ತಾವೇನಂತಿದ್ರಿ ಅಂತಂದ್ರೆ, ನಮ್ಮ ಸರ್ಕಾರ ಏನಾದರೂ ಆಡಳಿತಕ್ಕೆ ಬಂತು ಅಂತಂದ್ರೆ ಇಡೀ ಕರ್ನಾಟಕವನ್ನ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಭ್ರಷ್ಟ ಮುಕ್ತ ಸರ್ಕಾರ ಮಾಡ್ತೀವಿ ಅಂತ ಅಂದ್ಕೊಂಡು ತಾವು ಹೇಳ್ತಾ ಇದ್ರಿ. ಈಗಾಗಲೇ 2.5 ವರ್ಷಗಳಾಯ್ತು. ಭ್ರಷ್ಟ ಸರ್ಕಾರ, ಭ್ರಷ್ಟತನದ ಹಬ್ ಎಲ್ಲದ ಅಂತಂದ್ರ kalaburgi ಒಳಗದ. ಅದಕ್ಕೆ ಒನ್ ಬೈ ಒನ್ ನಾನು ಹೇಳ್ತೀನಿ, ಬೇಕಾದ್ರೆ ತಾವು ಪಟ್ಟಿ ಮಾಡ್ಕೊಡ್ರಿ. ಹನಿ ಟ್ರ್ಯಾಪ್ ತಮ್ಮ ಸರ್ಕಾರದಲ್ಲೇನೆ ತಮ್ಮ ಕಾರ್ಯಕರ್ತರಿಂದನೇ ಆಯ್ತು. ಎಕ್ಸಾಮಿನೇಷನ್ ಸ್ಕ್ಯಾಮ್ ತಮ್ಮದೇ ಒಡೆತನದ ಶಾಲೆ ಮತ್ತು ತಮ್ಮದೇ ಕಾರ್ಯಕರ್ತರಿಂದ ಆಯ್ತು. ಡ್ರಗ್ಸ್ ಮಾಫಿಯಾನು ಕೂಡ ತಮ್ಮ ಕಾರ್ಯಕರ್ತರಿಂದನೇ ಆಯ್ತು. ಅಕ್ಕಿ ಕಳ್ಳರು ಅಂತ ಹೇಳ್ತಿರ್ತೀರಿ, ತಮ್ಮದೇ ಕಾರ್ಯಕರ್ತಂದು ಅಕ್ಕಿ ಕಳ್ಳತನದ ವಿಷಯವಾಗಿ ಮೊನ್ನೆ ಎಫ್ಐಆರ್ನು ಆಯ್ತು. ಅಷ್ಟೇ ಯಾಕ್ರಿ ಸಾಹೇಬ್ರೆ, ಇಲ್ಲಿದ್ದಂತ ಡಿಡಿ ಅವರು ಅಕ್ಕಿ ಕಳ್ಳತನದಲ್ಲಿ 2 ಕೋಟಿ ರೂಪಾಯಿ ಭ್ರಷ್ಟತನದ ವಿಷಯದಲ್ಲಿ ಅವ್ರ ಮೇಲೆ ಎಫ್ಐಆರ್ ಆಗಿ ಅದು ಚಾರ್ಜ್ ಶೀಟ್ನೂ ಆಯ್ತು. ಮಾಧ್ಯಮದವರು ಕೇಳಿದ್ರೆ ತಾವೇನಂತೀರಿ ಅಂತಂದ್ರೆ ಇಮಿಡಿಯೇಟ್ ಆಗಿ ಅವ್ರನ್ನ ತೆಗಿತೀನಿ ಅಂತೀರಿ. ಅವ್ರನ್ನ ತೆಗಿಯೋ ಕೆಲಸ ಇನ್ನೂ ಮಾಡಿಲ್ಲ. ಯಾಕೆ ತೆಗೆದಿಲ್ಲ ಅಂತಂತಂದ್ರೆ ತಮ್ಮದ ಆದಂತ ಆಪ್ತರು ಅವ್ರ ಜೊತೆ ಸೇರ್ಕೊಂಡು ಅಕ್ಕಿ ಕಳ್ಳತನದಲ್ಲಿ ಭಾಗಿಯಾಗ್ಯಾರ. ನೆಕ್ಸ್ಟ್ ಬರ್ತದ ಅಕ್ರಮ ಮರಳು ಮಾಫಿಯಾ. ಅಕ್ರಮ ಮರಳು ಮಾಫಿಯಾದಲ್ಲಿನೂ ತಮ್ಮದೇ ಕಾರ್ಯಕರ್ತರಿದಾರ ಮತ್ತು ಅಕ್ರಮ ಮರಳು ಮಾಫಿಯಾ ವಸೂಲಿ ಮಾಡುವಂತ ಆಪ್ತರು ಕೂಡ ತಮ್ಮ ಹತ್ರನೇ ಇದಾರ. ಅಷ್ಟೇ ಯಾಕ್ರಿ, ಮೊನ್ನೆ 2019ರಲ್ಲಿ ಅಕ್ರಮವಾಗಿ ಗೋ ಸಾಗಾಣಿಕಾ ಚಿತ್ತಾಪುರದಲ್ಲಿ ಆಗುವಂತ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಹಲ್ಲೆ ಮಾಡಿದಂತವ್ರನ್ನ ಅವ್ರ ಮೇಲೆ ಎಫ್ಐಆರ್ ಆಗಿದ್ದಂತ ವಿಷಯವನ್ನ ಮೊನ್ನೆ ಸಂಪುಟ ಸಭೆಯಲ್ಲಿ ತೆಗಿತೀರಿ. ಅದೇ ವಿಷಯವಾಗಿ ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ಎಫ್ಐಆರ್ ಆದಾಗ ಒಂದೇ ಕೇಸ್ ಇತ್ತಂತಂದ್ರೂ ತಾವು ರೌಡಿ ಶೀಟರ್ ಹಾಕ್ತೀರಿ. ಇಷ್ಟ್ರ ಮೇಲೆ ತಿಳಿತದ ನಮಗ ತಾವು ಒಂದು ಹಿಂದೂ ವಿರೋಧಿ ಅಂತ ಹೇಳಿ. ಅದೇ ಅಲ್ದೇನೆ ಈ ಕೇಸ್ನ ಪ್ರಮುಖವಾಗಿ ಈ ಕೇಸನ್ನ ತಾವು ಸಂಪುಟ ಸಭೆಯಲ್ಲಿ ತೆಗಿಯಾಕ ಕಾರಣ ಏನು ಅಂತಂದ್ರೆ, ತಮ್ಮ ಮಾವನಾರಾದಂತಹ ಸನ್ಮಾನ್ಯ ರಾಧಾಕೃಷ್ಣ ಅವರು ಇಲ್ಲಿ kalaburgi ಒಳಗೆ ಎಂಪಿ ಆಗ್ಬೇಕಾಗಿತ್ತು ಅಂತಂದ್ರ 52,000 ಓಟ್ಗಳನ್ನ ಹೈಯೆಸ್ಟ್ ತಂದು ಕ್ರೆಡಿಟ್ ಯಾರಿಗೆ ಹೋಗ್ತದ ಅಂತಂದ್ರ ನಾರ್ತ್ ಇದ್ದಂತ ಮುಸ್ಲಿಂ ಜನಾಂಗದವ್ರಿಗೆ ಹೋಗ್ತದ. ಮೊನ್ನೆ ಆದಂತ ಮೇಯರ್ ಎಲೆಕ್ಷನ್ ಟೈಮ್ನಲ್ಲಿ ತಾವು ಮುಸ್ಲಿಂ ಸಮಾಜದವರಿಗೆ ಮೇಯರ್ ಪಟ್ಟವನ್ನು ಕೊಡದೇನೆ ತಮ್ಮದೇ ಆಪ್ತರಾದವರನ್ನ ತಾವು ಮೇಯರ್ ಮಾಡ್ತೀರಿ. ಅಲ್ಲಿ ಮುಸ್ಲಿಂ ಎಂಟೈರ್ ಜನಾಂಗ ತಮಗೆ ವಿರೋಧವಾಯಿತು. ಅಲ್ಲಿದ್ದಂತ ಗೋಲಾ ಅನ್ನೋರ್ನು ಕೂಡ ತಮಗೆ ಅಲ್ಲಿ ಮೇಯರ್ ಮಾಡ್ತಾರ ಅಂತ ಅನ್ಕೊಂಡು ತಮಗ್ ಒಲಿಸ್ಲಿಕ್ಕ PSI scam Divya Hagaragi ಅವ್ರ ಬದಲು ಮಾತಾಡ್ತಾರ.
ಅವ್ರು ಯಾರನ್ನೂ ಮಾಡ್ಲಾರ್ದೆ ಅವ್ರನ್ನ ಬಿಟ್ಟು ತಮ್ಮ ಆಪ್ತರನ್ನ ಮಾಡಿದಾಗ ಆ ಜನಾಂಗ ಮತ್ತೆ ನಮಗೆ ವಿರೋಧ ಆಗ್ಬಾರ್ದು ಅನ್ನೋ ವಿಷಯ ಸಲುವಾಗಿ ಚಿತ್ತಾಪುರ ಒಳಗ ಮುಸ್ಲಿಂ ಜನಾಂಗದ ಮೇಲೆ ಇದ್ದಂತ ಕೇಸನ್ನ ಅವರ ಜನಾಂಗವನ್ನ ಓಲೈಕೆ ಸಲುವಾಗಿ ಈ ಕೆಲಸವನ್ನು ತಾವು ಮಾಡಿದಿರಿ ಅಂತೇಳಿ ಇಡೀ kalaburagi ಜನತೆಗೆ ಗೊತ್ತಾಗಿದೆ ಸಾಹೇಬ್ರೆ. ಹಿಂಗಾಗಿ ಅದನ್ನ ತಾವು ಬಿಟ್ಬಿಡ್ರಿ. ದಯಮಾಡಿ ಮಾತ್ ಮಾತಿಗೊಮ್ಮೆ ನಾವು ಭ್ರಷ್ಟ ಮುಕ್ತ ಮಾಡ್ತೀವ್ರಿ, ಅವ್ರು ಭ್ರಷ್ಟ ಅದಾರ, RSS ಭ್ರಷ್ಟ ಅದಾರ, ನರೇಂದ್ರ ಮೋದಿ ಅವ್ರು ಭ್ರಷ್ಟ ಅದಾರ, RSS ಹಿಂಗದ, ABVP ಹಿಂಗದ, ಆಂದೋಲನ ಮುತ್ತೆ ಹಿಂಗದನ, ಇದೆಲ್ಲ ಮಾತಾಡೋದನ್ನ ಬಿಟ್ಟು kalaburagi ಒಳಗ ಒಂದಲ್ಲ ಎರಡಲ್ಲ ತಮ್ಮ ಸರ್ಕಾರ ಬಂದ ಮೇಲೆ ಎಷ್ಟು ಮರ್ಡರ್ಗಳಾದವು, ಹಾಡ್ ಹಗಲೇ ಮರ್ಡರ್ ಆಯ್ತು ಅಲ್ರಿ. kalaburagi ಒಳಗ ನಟ ನಡು ಸೂಪರ್ ಮಾರ್ಕೆಟ್ನಾಗ ಕಳ್ಳತನ ಆಯ್ತು, ಅದನ್ನ ತಾವು ಕೇಳ್ರಿ. ಸಣ್ಣ ಸಣ್ಣ ಮಕ್ಕಳ ಮೇಲೆ ರೇಪ್ ಆಗ್ಲಿಕತ್ತಾವ, ಅದನ್ನ ಕೇಳ್ರಿ. ಹೆಣ್ಮಕ್ಳ ಮೇಲೆ ಕಳ್ಳತನ ಆಗ್ಲಿಕತ್ತಾವ, ಅದನ್ನ ತಾವು ಮಾತಾಡ್ರಿ. ಅದನ್ನ ತಗೊಂಡು kalaburagi ಒಳಗ್ ಬಂದು ಒಂದ್ 15 ದಿವಸ ತನಕ ಕುಂತು ಆಮೇಲೆ ಬೆಳೆ ನಾಶ ರೀ, ರೈತರ ಪರಿಸ್ಥಿತಿ ಯಾವ ತರ ಆಗಿದೆ ಅಂತಂತಂದ್ರೆ ಕೇಳಬಾರ್ದು. ಎಲ್ರೂ ಭೂಮಿಗಳನ್ನ ಮಾರುವಂತ ಪರಿಸ್ಥಿತಿ ಆಗೈತಿ, ಹೆಚ್ಚು ಮಳೆಯಾಗಿ. ಆ ವಿಷಯವನ್ನ ತಾವು ತಗೊಂಡು ತಮ್ದು ಏನದ ಅಂತ ಅನ್ನೋದನ್ನ ಬಿಟ್ಟು ಬೇರೆ ವಿಷಯಕ್ಕೆ ತಾವು ಹೋಗಿ ಬರೇ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಬೆಂಗಳೂರಿನಾಗ ಅಧಿಕಾರಿಗಳನ್ನ ಕರ್ಕೊಂಡು ಪ್ರೆಸ್ ಮೀಟ್ ಮಾಡದೆ, ಮೀಟಿಂಗ್ ಮಾಡದೆ, ಅದನ್ನೆಲ್ಲ ಮಾಡೋದ್ ಬಿಟ್ಟು ತಮಗ್ ಸಂಬಂಧಪಟ್ಟದ ವಿಷಯವನ್ನ ಮಾತನಾಡದೆ ವಿಷಯವನ್ನ ಡೈವರ್ಟ್ ಮಾಡುವಂತ ಕೆಲಸ ತಾವು ಮಾಡ್ಬೇಡ್ರಿ. kalaburgiಗೆ ಬನ್ರಿ, ಬಂದು ಒಂದ್ 8 ದಿನ ಕೂಡ್ರಿ. ಇಲ್ಲಿದ್ದಂತ ಎಲ್ಲಾ ಜಿಲ್ಲಾಡಳಿತ ಸಂಗಟ ಮೀಟಿಂಗ್ ಮಾಡಿ ಇಲ್ಲಿ kalaburgiಯನ್ನ ಯಾವ ತರ ಸುಧಾರಿಸಬೇಕು ಅಂತ ಅನ್ನೋದನ್ನ ವಿಚಾರ ಮಾಡದೆ ಬಿಟ್ಟು ಇಲ್ಲೇ kalaburgi ACP ಅವ್ರನ್ನು ಕೂಡ <clears throat> ಮೊನ್ನೆ ಲೋಕಾಯುಕ್ತ ದಾಳಿ ಆಯ್ತು. ಇದ್ರ ಮೇಲೆ ನಮಗೆ ತಿಳಿತದ ಎಲ್ಲಾ ಅಧಿಕಾರಿಗಳನ್ನ ತಾವು ಯಾವ ತರ ಇಟ್ಟಿರಿ, ಯಾವ ತರ ಸಾಕಿರಿ ಅಂತ ಅನ್ನೋದನ್ನ. ದಯಮಾಡಿ ಮಾನ್ಯ Priyank Kharge ಸಾಹೇಬ್ರೆ kalaburgiಗೆ ಬರ್ರಿ, ಮತ್ತೊಬ್ಬರ ವಿಷಯನ ಮಾತನಾಡದೆ ಬಿಟ್ಟು <clears throat> ತಮ್ಮ ಏನು ಜವಾಬ್ದಾರಿ ಇದೆ ಆ ಜವಾಬ್ದಾರಿಯನ್ನ ತಾವು ತಗೊಂಡು kalaburagi ಒಳಗ ಕುಂತು ಎಲ್ಲ ಜನರಿಗೆ ಸಹಾಯ ಮಾಡ್ರಿ ಅಂತ ಅನ್ನೋ ಮಾತನ್ನ ಈ ಒಂದು ವಿಡಿಯೋ ಮುಖಾಂತರ ತಮಗೆ ನಾನು ಹೇಳಲು ಇಷ್ಟಪಡಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಸವಣ್ಣ.